ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸದ್ಯಕ್ಕೆ ಇದನ್ನು ಹೊರಗಿನ ಕಿಚನ ಸ್ವಚ್ಛ ಮಾಡ್ಕೊಂಡು ಒಲೆ ಐತಿ ಸಾರಿಸ್ಕೊಂಡು, ಗಾಳನ್ ಭಾಳ ಐತಿ ಇವತ್ತು. ಏನು ಹಾಕೊಂಡೆ ನೋಡ್ರಿ, ಜೀನ್ಸ್ ಮ್ಯಾಗಿಂದ ಇದು ಪ್ಲಾಜೋ ಪ್ಯಾಂಟ್. ಈಗ ನಾವು ಲೆಗಿನ್ಸ್ ಹಾಕೋದೇವಲ್ಲ, ಕೆಲವ್ರು ಹೇಳ್ತಾರೆ ಲೆಗಿನ್ಸ್ ಹಾಕೋಬಾರ್ದು, ಯಾಕಂದ್ರೆ ಫುಲ್ ಟೈಟ್ ಇರ್ತಾವಲ್ಲ ಅವ. ಫ್ರೀ ಒಂದಿಟ್ಟು ಲೂಸ್ ಇದ್ರೆ ಏನಿಲ್ಲ, ಹಂಗೆ ಮಡಚಿಟ್ಟಿನಿ. ಐರನ್ ಸಹಿತ ಮಾಡಿ ಇಸ್ತ್ರಿ ಸಹಿತ ಮಾಡಿಲ್ಲ, ಹಂಗೆ ಹಾಕೊಂಡೇನಿ. ಏನಂತಂದ್ರೆ ಹಿಂಗೆ ರಕ್ತ ಚಲನೆ ಆಗಂಗಿಲ್ಲ ಕಾಲೊಳಗೆ ಅಂತ ಹೇಳ್ತಾರೆ. ಪ್ಲಾಜೋ ಹಾಕೋಬೇಕಾದ್ರೆ ಅವಕ್ಕೆ ತಕ್ಕಂತೆ ಮ್ಯಾಚಿಂಗ್ ಮ್ಯಾಗಿನ ಟಾಪ್ ಇರ್ಬೇಕು, ಅಂದ್ರೆ ಚಂದ ಆಕ್ಕಾವ, ಇಲ್ಲ ಅಂದ್ರೆ ಚಂದ ಆಗಂಗಿಲ್ಲ. ಲೆಗಿನ್ಸ್ಗೆ ಯಾವ ಟಾಪ್ ಆದ್ರೂ ನಡೀತೈತಿ, ಆದ್ರೆ ಪ್ಲಾಜೋಕ್ಕೆ ಹಂಗಲ್ಲ. ಇದು ಒಲಿ ಹೊತ್ತಿಸ್ದಿಂದ ಒಂದು ರೊಟ್ಟಿ ಆಕ್ಕೈತೆ ಏನು ಆಕ್ಕೈತೆ ಅಂತ ಗೊತ್ತಿಲ್ಲ, ಬಟ್ ಏನು ಕಂಫರ್ಟಬಲ್ ಅಂತ ಅನಿಸ್ತೈತಲ್ಲ, ಅದನ್ನ ಹಾಕ್ಕೊಳಕ್ ಬೆಟರ್ ನೋಡಿ. ಪ್ಲಾಜೋ ಅಂದ್ರೆ ಎಲ್ಲರಿಗೂ ಗಾವ್ ಆಕ್ಕಾವು. ಸೂರ್ಯ ಉದಯ ಆಗ್ಯಾನ ಇವತ್ತು. 2 ದಿನ ಆತು ಹೊರಗೆ ಕೊಟ್ಟೈತಿ. ನಿನ್ನೆ ಮಳೆ, ನಿನ್ನೆ ಮಧ್ಯಾಹ್ನ ಒಂದೀಟ್ ಹೌದೇನಿಲ್ಲ ಅನ್ನೋ ಗತೆ ಬಂತ. ಇವತ್ತು ಭಾಳ ಬಿಸಿಲು ಬಿದ್ದೈತಿ, ನೋಡೋಣಂತ. ಮಣ್ಣಿಲೆಲ್ಲ ಸಾರಿಸ್ತೇನೆ ನಾನು. ನೋಡೋಣ್ರಿ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ. ಸದ್ಯಕ್ಕೆ ಕಸಬರಿ ತೊಗೊಂಬಂದು ಇದನ್ನು ಸ್ವಚ್ಛ ಮಾಡಿ ಕಸ ಗುಡಿಸುತ್ತೇನೆ, ಆಮ್ಯಾಗ ಸಿಗ್ತೇನೆ. ಗಾಳಿ ಕಡಿಮೆ ಆಗ್ಬೋದು ಅಂಥೇಳಿ ನಾನು ಒಲಿನೂ ಹೊತ್ಸೀನಿ, ಚೌಳಿಕಾಯಿ ಹುರಿಯಾಕತ್ತೀನಿ. ಗಾಳಿ ಭಾಳ ಮತ್ತು ಜೋರು ಗಾಳಿ ಬಿಡ್ತಿಲ್ಲ. ಎಲ್ಲ ತೊಗೊಂಬಂದೆ ಪಲ್ಯ ಮಾಡ್ಬೇಕಂತೇಳಿ ಎಲ್ಲ ಸಾರಿಸಿ ಸ್ವಚ್ಛ ಮಾಡಿ ಇಟ್ಕೊಂಡ್ರೆ ಹೆಂಗಾತು ನೋಡ್ರಿ. ಇಲ್ಲಿ ನಿಂತ್ರ ಅಡಿಗೆ ಆಗಂಗಿಲ್ಲ. ನಮ್ಮ ಮನೆಯವ್ರು ಆಚೆ ಕಡೆ ಹೊಲಕ್ಕೆ ಹೋಗ್ಯಾರ, ಅವ್ರು ಬರಗೊಡ್ದ ರೊಟ್ಟಿ ಪಲ್ಯ ಮಾಡ್ಬೇಕು ಇವತ್ತು. ಚೌಳಿಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಅಂದ್ರೆ ಮಸ್ತ್ ಕಾಂಬಿನೇಷನ್. ಇಲ್ಲಿ ಏನು ಗುದ್ದಾಡ್ಕೊಂತ ಕುಂದ್ರಂಗಿಲ್ಲ, ಒಳಗೆ ಹೋಗ್ತೇನೆ, ಇನ್ನು ಒಳಗೆ ಹೋಗಿ ಅಡುಗೆ ಮಾಡ್ತೇನೆ. ಹೊರಗೆ ಇಲ್ಲಿ ನೇಚರ್ ನೋಡ್ಕೊಂತ ಅಡುಗೆ ಮಾಡಿದ್ರೆ ಆತಂತ ನಾ ಅನ್ಕೊಂಡೆ, ಬಟ್ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆತು ನೋಡ್ರಿ. ಹೊರಗೆ ಅಡುಗೆ ಮಾಡ್ಬೇಕಂತ ಅನ್ಕೊಂಡವಳು ಆಗ್ಲಿಲ್ಲಲ್ರಿ, ಇಲ್ಲೇ ಮಾಡೀನಿ ನೋಡ್ರಿ. ನಾನು ಚೌಳಿಕಾಯಿ ಪಲ್ಯ ಮಾಡೇನಿ. ಈಗ ನಮ್ಮ ಯಜಮಾನ್ರು ಊಟ ಮಾಡ್ತಾರಂತ. ಬರೀ ಚೌಳಿಕಾಯಿ ಪಲ್ಯ, ಬಿಸಿ ಜೋಳದ ರೊಟ್ಟಿ.
ನಮ್ಮ ಯಜಮಾನ್ರಿಗೆ ಈಗ ಊಟ ಹಾಕಿ ಕೊಡಾಕತ್ತೆ. ವೆಂಕಟೇಶ್, ಮೊಸರು ಹಾಕೊಂಬರ್ಲಿ, ಮೊಸರು ಹಾಕೊಂಬರ್ಲಿ. ಅವ್ರಿಗೆ ಚೌಳಿಕಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಮೊಸರು ತಿಂತಾರಿಲ್ಲ ಗೊತ್ತಿಲ್ಲ. ಅವ್ರಿಗೆ ರೊಟ್ಟಿನೂ ಮುರಿದು ಹಾಕೋ ಹಾಗಿಲ್ಲ. ಶೇಂಗಾ ಚಟ್ನಿ ಮಾಡಿದ್ನಲ್ಲ, ಶೇಂಗಾ ಚಟ್ನಿ ಹಾಕೊಂತ ಬರ್ಲಿ ನಮ್ಮ ಯಜಮಾನ್ರಿಗೆ. ಎಷ್ಟು ಹಾಕ್ತೇನೆ, ಅವ್ರು ಭಾಳ ತಿನ್ನಂಗಿಲ್ಲ. ಚಟ್ನಿ ಗಿಟ್ನಿ ಹೊಡಿ ಮಂದಿ ಅಂದ್ರೆ ನಾವ ನೋಡ್ರಿ. ಮುಂಜಾನೆ ಭಾಳ ಬೇಜಾರಾತ್ರಿ. ದಿನ ಹಾಲು ಹಾಕಿ ಹಾಲು ಖಾಲಿ ಮಾಡ್ತಿದ್ನಿ, ಇವತ್ತು ಹಾಲು ಚೆಲ್ಲಿ ಹಾಲು ಖಾಲಿ ಮಾಡೇನಿ. ಇದು ನಾನು ಮಾಡೋ ಸಾಧನೆ ಪ್ರತಿದಿನ. ರೊಕ್ಕ ಕೊಟ್ಟು ತಂದಿದ್ರ ಗೊತ್ತಾಕಿತ್ತ. ಮನೆಯೊಬ್ರು ಸಿಸ್ಟರ್ ಮಾವಿನಕಾಯಿ ನಾವು ಹರಿದ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಉಪ್ಪಿನಕಾಯಿ ಮಾಡ್ರಿ, ಇಲ್ಲ ಜಾಮೂನ್ ಜಾಮ್ ಮಾಡಿ ಇಟ್ಕೋರಿ, ಹಂಗೆಲ್ಲ ಹೇಳಿದಾರೆ. ದುಡ್ಡು ಕೊಟ್ಟು ತಂದ್ರೆ ಗೊತ್ತಾಕೈತಿ ನಿಮ್ಗೆ ಅಂತಂದ್ರೆ ಹೌದು ನೋಡ್ರಿ. ದುಡ್ಡು ಕೊಟ್ಟು ತಂದ್ರೆ ಅದರ ಬೆಲೆ ಗೊತ್ತಿರ್ತೈತೆ ನಮ್ಗೆ, ರೊಕ್ಕ ಹೋಗಿರ್ತಾವಲ್ರಿ. ಹಂಗಾಗಿ ಈಗ ಇಷ್ಟು ನೋಡ್ರಿ, ಇಷ್ಟಿಷ್ಟು ಎರಡು ರೊಟ್ಟಿ ಒಯ್ತೀನಿ. ಸರ್ ಕಸಿಲ್ ನಾನು ಬಂದು ಇದನ್ನೆಲ್ಲ ಮುಚ್ಚಿಡ್ತೇನಿಲ್ಲ, ನಾನು ಹಾಕೊಂಡು ತಿಂತೇನೆ. ಕಾಣಿಸಾಕತ್ತಲ್ರಿ. ನಮ್ಮ ಮನೆಗೆ ರಸ ಬೇಕಲ್ರಿ, ಹಂಗಾಗಿ ಚೋಳಿಕಾಯಿ ಪಲ್ಯಕ್ಕೂ ರಸ ಮಾಡೇನ. ಅವರ ಟಮಾಟೆ ಆರಿಸಿ ಆರಿಸಿ ತೆಗೆದಿಡ್ತಾರೆ. ಬರ್ರಿ ಹಿಂಗಾದ್ರೆ ಅವ್ರಿಗೆ ಊಟ ಕೊಟ್ಟು ಬರ್ನಂತ. ಬರ್ರಿ ನೀವು ಊಟ ಮಾಡಾಕ. ಬಿಸಿ ಜೋಳದ ರೊಟ್ಟಿ ಮಾಡೇನಿ. ಚೌಳಿಕಾಯಿ ಪಲ್ಯ ಇದ್ರೆ ಯಪ್ಪ 4 ರೊಟ್ಟಿ ಆರಾಮ್ಸೆ ತಿಂತಾರೆ ನಮ್ಮ ಮನೆಯವ್ರು. ಇವತ್ತು ಎಲ್ಲಿದಾರ ಇವ್ರು? ನಾ ಒದ್ರೆ ಒದ್ರಾಕತ್ತಾನ ಇಲ್ಲೇ ಅದಾರ ಅಂತೇಳಿ. ಇಲ್ಲಿ ಎಲ್ಲಿದಿ? ಅದನ್ಯಾಕೆ ತುಂಬಿಸ್ ಇದನ್ನ ಅಲ್ಲಿ ಇಡ್ತಿ? ಎಲ್ಲಿ ಇಟ್ರೆ ಹುಳನ ಹಾಕೋ ಬಿಡಪ್ಪ ಅದನ್ನು. ಇರ್ಲಿ ಬಾ, ಊಟ ಮಾಡಿ ಬಾ, ಊಟ ಮಾಡಿ ಬರ್ರಿ ಸಾಹೇಬ್ರ. ರೀ ರೀ ಊಟ ಮಾಡಿ,
ಹೋರಿ.
ಊಟ ಮಾಡಿ ಬರ್ರಿ.
ಬನ್ರಿ.
ಲಗುನ ಬರ್ರಲ್ಲ, ಹಂಗ್ಯಾಕೆ ಮಾಡ್ತೀರಿ?
ಬನ್ ತಡ್ರಿ, ಮತ್ತಿಟ್ಟು ಬಂದ್ ತಡ್ರಿ.
ಇದನ್ನು ನಾ ಇಡ್ತೇನೆ ಬರ್ರಿ ನೀವು, ಪಾಪ ಹೊಟ್ಟೆ ಹಸ್ತೈತೆ.
ಇದನ್ನ ಯಾವಾಗ ಎತ್ತಿ ಇಡ್ತೀನಿ?
ಏಯ್ಯ ಗುಡ್ಡನೇ ಎತ್ತಿ
ಮದ್ವೆ ಆದ 17 ವರ್ಷ ಆತ್ ನಿಂತದ, ಒಂದ್ ದಿವ್ಸನು ಹೊರಕ್ ಹಚ್ಚಿಲ್ಲ.
ಯಪ್ಪ, ಫಸ್ಟ್ ಆಪ್ರೇಷನ್ ಆದ 15 ದಿನಕ್ಕೆ ಬಂದು ಆಚೆ ಕಡೆ ಹೊಲ ಕಲ್ಲು ಹೊತ್ತು ಕಲ್ಲು ಆರ್ಸೇನಿ.
ಹಾ, ನೀನ ಹರ್ಸಿ ಅಂತ ಎಲ್ಲ ಹೊಲ ಆಗೈತಿ.
ಖರೆ ಹೇಳ.
ಯಾವಾಗ?
ಅವು ಆ ಕಡೆ ಕೊಟ್ಟಿದ್ದಿರಲ್ಲ ನಮ್ಗೆ ಹೊಲ, ಹಾಂ, ಅವಾಗ ನೇಗಿಲ ಹೊಡಿಸಿ ಹಂಗೆ ಬಿಟ್ಟಿದ್ದಿಲ್ಲ, ಕಲ್ಲು ಆರಿಸಿ ಕಬ್ಬು ಹಚ್ಚೈತಿ ಮತ್ತು ನೆನಪಿರಲಿ. ಅವಾಗ ಮಾಡಿದಕ್ಕೆ ಈಗ ಏನೂ ನೀಗೋದಿಲ್ಲ.
ಮತ್ತು ನಾ ಮಾಡಿಲ್ಲ, ನಾ ಮಾಡಿಲ್ಲ. ಈ ಆಜು ಬಾಜು ಅರ್ಧಾಗಿನ ಮಂದಿನ ಕೇಳಿ ಬಂದ್ಬಿಡಪ್ಪ, ಮಾಡ್ಯಾಳಿಲ್ಲ ರುಕ್ಮಿಣಿ ಅಂತೇಳಿ ಗೊತ್ತಾಗ್ಬಿಡ್ತೈತೆ ನಿಮ್ಗೆ. ಅಯ್ಯಯ್ಯೋ, ತುಂಬ ತುಂಬ ಸ. ಮತ್ತೆ ಏನು ಮಾಡಿದಿ ಹೇಳಿ ನೀನು ಅದನ್ನ? ಸೋರುದಿಲ್ಲಪ್ಪ ಮಾರಾಯ. ನಮ್ದು ಆಡೋ ಭಾಷೆ ಹೆಂಗೆ ಇರ್ತೈತಿ ರೀ, ಅದು ಕೆಲವರಿಗೆ ಒರಟು ಅಂತ ಅನಿಸ್ತೈತಿ. ನಾ ಮಂದಿನ ಒರಟ, ಮನಸ್ಸು ಭಾಳ ಮೃದು ರೀ. ಹೌದಾ?
ಮಾಡಿ.
ಹೆಂಗೆ ಹೆಂಗೆ ನೀ ಬರ್ಗೊಡ್ದ ಬರ್ಗೊಡ್ದ ಅಡ್ಗೆ ಮಾಡೇನಲ್ಲಿ ಖುಷಿ ಪಟ್ ಖುಷಿ. ಇದನ್ನ ಖುಷಿ ಪಡೋದು.
ನಿಮ್ಮ ಖುಷಿ ಬಂತು ಬರ್ಬರ್ದ ಅಡ್ಗೆ.
ಅಯ್ಯೋ, ರೊಟ್ಟಿ ನಾಳೆ ಜೋಳದ ರೊಟ್ಟಿನ ಹಿಟ್ಟು ಇಕ್ಕಟ್ಟು ಅಳಕಾಗಿರ್ತೈತಲ್ಲ, ಅದಕ್ಕೆ ಮ್ಯಾಗಿನ ಹಂಗಾಗಿರ್ತಾವ. ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೇಕು.
ಚೌಳಿಕಾಯಿ ಪಲ್ಯ ಇದ್ದ ಟೈಮ್ದಾಗ ಇದನ್ನ ಯಾಕೆ ಹಿಂಡಿ ಹಾಕ್ತಂದಿ?
ನಾ ಹೇಳಿದ್ನಿಲ್ರಿ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ಅಂತೇಳಿ.
ಅಲ್ಲಿ ಚೌಳಿಕಾಯಿ ಪಲ್ಯ ಐತಿ ಇಲ್ಲಿ.
ಮತ್ತೆ ಎಲ್ಲಾನು ಇಟೀಟ್ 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 ತಿನ್ಬೇಕು, ನಾಲ್ಗೆಗೆ ಎಲ್ಲಾ ಥರದ ರುಚಿನೂ ಹಚ್ಚಿಸ್ಬೇಕು.
ಅದಿದ್ದಾಗ ಯಾವ್ದು ಬ್ಯಾಡ ನನಗೆ.
ನಾ ಹಾಕೋರ್ಲ ಹಂಗಾರ? ನಂಗೆ ಹೊಟ್ಟೆ ಹಸಿವೆ ಹೋಗ್ಬಿಡ್ತಪ್ಪ. ನಾವು ಒಲ್ ಬಿಡು, ಒಮ್ಮೆ ಮಧ್ಯಾಹ್ನರ ಸಂಜಿಕರ ಮಾಡ್ತಾನೆ. ಉಪ್ಪು ತೊಂಬಲ್ಸನಪ್ಪ. ಮುಂಜಾನೆ ಹಾಲು ಇತ್ತು ಚಳಿ ಮುಂಜಾನೆ. ನೀ ಯಾವಾಗ ಹಾಲು ಇಟ್ಕೋತೀಯ ಅಂತಾರ ಅವ್ರು. ಅಂದ್ರೆ ಮೊಸರು ಹಾಕಂಗಿಲ್ಲ, ಸಪ್ ಸಪ್ ಆಕೈತಿ. ನಾನು ಊಟ ಮಾಡ್ಬೇಕಂತಾನೆ, ಹೊಟ್ಟೆ ಹಸಿವು ಹಂಗಾಗಿ ಬೇಡ ಊಟ. ಟೈಮೀಗ 11. ಆತ, ಬೇಡ ಅಂತ್ರಿ. ಬಾಂಡೆ ಇದಾವೆ, ಬಾಂಡೆ ಇಡ್ತಿಕ್ಕಿ ನಮ್ಮ ಮನೆಯವ್ರ ಜಳಕ ಮಾಡಿದಿಂದ ಹೋಗಿ ಅಂತಿ ಒಗದು ಹಾಕಿ ನೋಡೋಣಂತ್ರಿ. ಇವು ಮಾವಿನ ಹಣ್ಣು ಅದಾವಲ್ಲ, ಬೈತೇವೆ ಮತ್ತು. ಮಾವಿನ ಹಣ್ಣು ಇವನ್ನ ತೆಗೆದು ಫ್ರೀಝರ್ ಒಳಗೆ ಇಡ್ಬೇಕಂತ ಅನ್ಕೊಂಡಿನಿ, ಒಳಗಿನ ಪಲ್ಪ್ ತೆಗದ ನೋಡೋಣ ಅಂತ. ಅಂದ್ರೆ ಇನ್ನೂ ಸ್ವಲ್ಪ ದಿನ ಇವು ಆಗೆಲ್ಲ ಒಂದು ಈಗ ಒಂದು ಹೆರ್ಚ್ಕೊಂಡು ತಿಂದೆ ನಾನು. ಇವು ಆಪಸ್, ನಾವು ಆಪಸ್ ಅಂತೀವಿ, ಆಪಸ್ ಅಂತ ನೋಡ್ರಿ ಇವ. ನಾವು ಆಪಸ್ ಆಪಸ್ ನಮ್ದು ಹಂಗೆ ಎಲ್ಲ ಅರ್ಧಂಬರ್ಧನ ನಮ್ದು ಭಾಷೆ ಮಾತಾಡೋದು ಆಪಸ್ ಇವ. ವೆಂಕಟೇಶ, ಇವು ಇನ್ನೂ 15 ದಿನ ಇಟ್ರೂ ಏನೂ ಆಗಂಗಿಲ್ಲ. ಮತ್ತು ಈ ಕ್ಲೈಮೇಟ್ ಚೇಂಜ್ ಆಗೈತಲ್ಲ, ಹಾಗಾಗಿ ಏನೂ ಆಗೋದಿಲ್ಲ. ಈಗ ಇನ್ನೊಂದು ಮಾವಿನ ಹಣ್ಣು ತಿಂದ್ಬಿಡ್ತೇನೆ ಸಾಕು, ಊಟ ಗೀಟ ಬೇಡ. ಇವೆಷ್ಟದ ನೋಡ್ಬೇಕು. ಅದಕ್ಕೆ ಈ ಲಾಸ್ಟಿಗೆ ತೆಗೆದಿಟ್ರೆ ಇನ್ನೂ ಒಂದಿಟ್ಟು ಭಾಳ ದಿನ ಯೂಸ್ ಮಾಡಕ್ಕೆ ಬರ್ತೈತೆ ಅಂತ ಅಂದ್ಕೊಂಡೇನಿ. ಫ್ರೀಝರ್ ಒಳಗೆ ಇಡೋದಾದ್ರೆ ನೀವು ಯಾರಾದರೂ ಫ್ರೀಝರ್ ಒಳಗೆ ಸ್ಟೋರ್ ಮಾಡಿ ಇಟ್ಟಿದ್ರಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇವು ಡಬಲ್ ಇವು ಬರ್ತಲ್ಲ ಜಿಪ್ಪಿನು, ಹಿಂಗೆ ಏನಂತಾರ ಪ್ಲಾಸ್ಟಿಕ್ ಕವರ್, ಅದ್ರೊಳಗೆ ಹಾಕಿಡೋದು ನಾನು ಕೆಲವೊಂದಿಷ್ಟು ಯೂಟ್ಯೂಬಲ್ಲಿ ವಿಡಿಯೋಸ್ ಸರ್ಚ್ ಮಾಡಿ ನೋಡೇನಿ.
ಏ ಪ್ಲಾಸ್ಟಿಕ್ ಕವರ ಊಟ ಮಾಡ.
ಆದ್ರೆ ಹಾಂ, ನಾ ಊಟ ಅಲ್ಲಪ್ಪ, ಇಲ್ಲ ಹೊಟ್ಟೆ ಹಸಿವು ಹೋತ್ ನಂದ.
ಹೊಟ್ಟೆ ಬಸ್ತಿಲ್ಲ.
ಹೊಟ್ಟೆ ಹಸಿವಿಲ್ಲ ನೋಡು.
ಏ ಯಾವ್ದಕ್ಕ?
ಊಟ ಮಾಡ್ಬೇಕಂತ ಅವಾಗ ರೊಟ್ಟಿ ನೋಡಿ ಯಾಕೋ ಒಲ್ಲೆ ಅನಿಸ್ತು.
ಯಾಕ?
ನೀವು ವಾಂಗ್ ವಾಂಗ್ ಗೊತ್ತಿಲ್ಲ.
ಎದ್ರ ಸಂಬಂಧ?
ಅರ್ಧ ಮಾವಿನ ಹಣ್ಣು ತಿಂದನಿಲ್ಲ.
ಹಾ, ಮತ್ತೆ ಇದನ್ನೆಲ್ಲ ಯಾಕೆ ಮಾಡ್ತಿತ್ತು?
ಅದೇನು ನೋಡಿ ಸಂಜೆಗೆ ಮಧ್ಯಾಹ್ನಕ್ಕೆ ಬರ್ತೈತಿ.
ಉಳ್ದಾರ ಉಳಿತೈತಿ.
ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿಡೋದು ನೋಡೇನಿ. ಮತ್ತು ಕೆಲವೊಂದು ಈ ಸ್ಟೀಲಿನ ಡಬ್ಬಿದೊಳಗೆ ಹಾಕಿಟ್ಟಾರ. ಮತ್ತು ವಾಟರ್ ಬಾಟಲ್ ಒಳಗೆ ಹಾಕಿಟ್ಟು ನಾನು ಹಾಕಿಡ್ಬೇಕಂತ ಅಂದ್ಕೊಂಡೇನಿ. ಇವು ನೀರಿನ 2 ಲೀಟ್ರದ್ದು 1 ಲೀಟ್ರದ್ದು ಡಬ್ಬಿ ಇದಾವಲ್ಲ, ತಕೋಬೇಕಾದ್ರೆ ಅವ್ನ ಕಟ್ ಮಾಡಿ ತಕೋಬೇಕಾಕೈತಿ ನಾವು. ಯಾಕಂದ್ರೆ ಫ್ರೀಝರ್ ಒಳಗೆ ಇಟ್ಟಿರ್ತೇವಲ್ಲ, ಪೂರ್ತಿ ಎಲ್ಲ ಇದಾಗಿಬಿಟ್ಟಿರ್ತೈತಿ. ನೋಡೋಣಂತ. ನಾನು ಹಂಗೇನಾದ್ರೂ ಸ್ಟೋರ್ ಮಾಡಿ ಫ್ರೀಝರ್ ಒಳಗೆ ಏನಾದರೂ ತೆಗೆದು ಇಡೋದಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ವಿಡಿಯೋದೊಳಗೆ. ಇವತ್ತೇನು ಇಡುದಿಲ್ಲ, ಇವತ್ತು ಇಡ್ಬೇಕಂತ ಅನ್ಕೊಂಡಿದ್ನಿ. ಇನ್ನೊಂದಿಷ್ಟು ಕಾಯಿ ಇದಾವ, ಅವನಷ್ಟು ಹಣ್ಣಿಗೆ ಹಾಕ್ತಾರಲ್ಲ ಅವು ಮುಗಿಯಕ್ಕೆ ಅವಾಗ ಅವ್ನ ಹಾಕಿಟ್ರಾತು, ಇವನ್ನ ತಿಂದ ಹಂಗೆ ಖಾಲಿ ಮಾಡಿದ್ರಾತು ಅಂತೇಳಿ ನಾನು ಸೀಕರ್ಣಿ ಮಾಡಿಟ್ಟಿರ್ತೇನೆ ನಾನು ಫ್ರಿಜ್ ಒಳಗೆ. 2 ದಿನ 3 ದಿನ ಅದನ್ನ ತಿಂತೇವಿ. ಖಾಲಿ ಆಗೈತೆ ಮಾಡಿಟ್ಟಿದ್ದೆ. ನಮ್ಮನೆ ಸೀಕರ್ಣಿ ಇಷ್ಟ, ಬಟ್ ನಂಗೆ ಇಷ್ಟ ಆಗಂಗಿಲ್ಲ. ನಂಗೆ ಹಣ್ಣು ತಿನ್ನೋದಂದ್ರೂ ಇಷ್ಟ. ಅವ್ರಿಗೋಸ್ಕರ ಅಂಥೇಳಿ ನಾನು ಮಾಡಿಡಬೇಕು, ನಮ್ಮ ಯಜಮಾನ್ರಿಗೋಸ್ಕರ. ಪಟ ಪಟ ಚೂಟ್ನ ಆಮ್ಯಾಗ ಸಿಗ್ತೇನೆ ರೀ. ಅವ್ರದ್ದು ಅರ್ಬಿ ನೋಡ್ರಿ, ಶರ್ಟ್ ಹೊಲಿಗೆ ಬಿಚ್ಚೈತೆ, ಹೊಲಿಗೆ ಹಾಕಿಲ್ಲ ಮನ್ಯಾಗ ರಾಟಿ ಇತ್ತು. ಬಿಸಿ ಅನ್ನ, ಅದ್ರೊಳಗೆ ತುಪ್ಪ ಮತ್ತು ಶೇಂಗಾ ಚಟ್ನಿ ಹಾಕೊಂಬಂದೆ ನಮ್ಮ ಯಜಮಾನ್ರಿಗೆ. ವೆಂಕಟೇಶ್ ಫೋನ್ ಬಿಡ ನೋಡು, ಏನು ಊಟ ಮಾಡ. ಹೆಂಗೆ ನೀ ಎಲ್ಲ ಇದನ್ನ ಮಾಡ್ತಿಪ್ಪ, ಇಲ್ಲ ತಾಟಿಗೆ ಪಟ್ಟಿಗೆ ತುಪ್ಪ ಕಾಸಿಲ್ಲ ಹಂಗೆ ಇದನ್ನ ಮಾಡಿ ಬಿಸಿ ಅನ್ನೋದೊಳಗೆ ಕರಗತೈತಂತೆ. ಹಾಂ ಹಾಂ, ಭಯ ಜೋಳ ಜೋಳ ನೀರು ಹೊರಾಕತ್ತು. ಇನ್ನೆರಡು ತುಪ್ಪ ತೊಗೊಂಬರಲ್ಲ ಸಾಕ, ಚಟ್ನಿ ಗಿಟ್ನಿ ಎಲ್ಲ ಸಾಕ. ತೆಳ್ಳಗ ಮಾಡ ಆರಾಕ್. ಬಿಸಿ ಅನ್ನ ಐತೆ ಅದು, ಒಲಿ ಮ್ಯಾಗಿನ ಕೆಳಗೆ ಇಳಿಬಿಟ್ಟು ಈಗ ಹಾಕೊಂಡೆ. ಬಿಸಿ ಬಿಸಿ ತಿನ್ನೋದ್ರೊಳಗನ ಒಂದು ಮಜಾ ಅದ. ನಂಗೆ ಬಿಸಿ ತಿನ್ನೋದಂತಂದ್ರೆ ಭಾಳ ಇಷ್ಟ ನೋಡ್ರಿ. ಗಂಟ್ಲು ಸುಡ್ಲಿ ನಾಲ್ಗೆ ಸುಡ್ಲಿ, ಒಟ್ನಲ್ಲಿ ಬಿಸಿದ ನನ್ನ ಬಾಯಾಗ ಜೋಳ ಜೋಳ ನೀರು ಬರಾಕತ್ತು. ಸುಡ್ತೈತಿ ಬಿಡ, ನನ್ನಂಗೆ ನೀ ಯಾಕೆ ತಿನ್ನಕಕ್ಕಿ? ಏಯ್, ನಾ ತಿನ್ನಂಗಿಲ್ಲ ಅನ್ನ. ನಾ ಅನ್ನ ಉಣ್ಣಂಗಿಲ್ಲ. ಹೌದಲ್ಲ, ಹೌದು ಹೌದು ಹೌದು. ಇಲ್ಲಾಂದ್ರೆ ನಾ ಬಿಟ್ಟೆ ನೋ ಒಂದು ಗಂಗಾಳ ನಿನ್ಕಿಂದ್ರ ಮೊದಲು ನಾನು ಒಂದು ಗಂಗಾಳ ಬಡಿತಿದ್ನಿ.
ಸುಮ್ ಹೋಗ.
ಸುಮ್ಮ ಹೊಂಟೆ. ನಾಳೆ ಇಲ್ಲಿ ನೀರು ತುಂಬಾಕತ್ತಿದ್ನಿ, ಕರೆಂಟ್ ಹೋದು.
ನಾನು ಮರ್ತಿದ್ನಿ, ಹಂಗ ತಿಳ್ಕೊಂಡಿದ್ನಿ, ಹಂಗ ಬಾಯಿ ತೆಗ್ದು.
ಹಂಗ ಬಾಯಿ ತೆಗೆದಿದ್ದೆ ಅಂದ್ರೆ ಹೋಗಿತ್ತಂತೆ. ಗೊತ್ತೈತ ನನಗೆ, ನಾ ಎಲ್ಲಿ ಬಾಯಿ ತೆಗಿಬೇಕು. ಕಾಯಿ ಕಾಯಿ ಬೇಡ, ಕಾಯಿ ತೊಳಿ, ನಾವು ಉಪ್ಪಿನಕಾಯಿ ಹಾಕಕ್ಕೆ ಬರ್ತದೆ. ಇವು ದಿನ ಆಗ್ಯಾವ ಇವು. ಹರಿದ ಹಣ್ಣಿಗೆ ಇಡ್ಬೇಕಿತ್ತು ಇವ್ನು, ಹರಿದ ಹಣ್ಣಿಗೆ ಇಟ್ಟಿಲ್ಲಲ್ಲ, ಅದಕ್ಕೆ ಇದು ಅಲ್ಲೇ ಗಿಡದೊಳಗನ ಹಣ್ಣು ಆಗೈತಿ ಇದು. ಕಾಯಿ ನೋಡ್ರಿ, ನೋಡಕ್ಕೆ ಮ್ಯಾಗ ಎಷ್ಟು ಚಂದ ಐತಿ ನೋಡ್ರದ, ನೋಡಕ್ಕೆ ಎಷ್ಟು ಚಂದ ಐತಿ ಇದು. ಇದನ್ನ ಹೆರ್ಚಿದ್ರ ಹಿಂಗೆ ಈ ನಮನಿ ಅದಾವ. ಹಣ್ಣು ತಗೊಳ್ಳೋರು ನೋಡಿ ತಗೋರಿ. ಇದು ಕಾಯಿ ನೋಡ್ರಿ ಇದನ್ನ, ಎಲ್ಲಿ ಏನಾಗೈತಿ, ಏನೂ ಆಗಿಲ್ಲ.
ಕಾಯಿ ನೋಡಿ ಅಷ್ಟ್ ಚಲೋ ಐತಿ.
ಇದ ಹಿಂಗೆ ಇದ್ದಿದ್ದು ಕಾಯಿ ಇದ. ಇವು ಕಾಯಿ ಇದಾವ, ಇವು ಹಣ್ಣಿಗೆ ಬಂದದ್ದು ಅಂತೇಳಿ ಹಣ್ಣು ತಿನ್ನಾಕಂತ ಹೆರ್ಚಿದಿ ನಾವು ಹಿಂಗೆ. ಈಗ ಇವ್ನ ಹೆರ್ಚಿ ಉಪ್ಪಿನಕಾಯಿ ಹಾಕ್ತೇವೆ. ಮತ್ತೆ ಮಾಡೋದು ಕಾಯಿ ಅದ.
ಅದೊಂದು ಹೆಚ್ಚ ನೋಡು. ಅದ ನೋಡು ಹೆಂಗೈತೆ.
ಸಣ್ಣದು ಹೆರ್ಸು, ಹೆರ್ಸ್ತಾ ನೋಡ ಹಂಗೆ ಕೈ ಹಿಡ್ಕೊಂಡು ಹೆರ್ಸ್ಬೇಕು.
ಆ ಬುಟ್ಟಿತ್ತಾಯಿ ತಿಂತೀರಿ, ಬಾಳೆಹಣ್ಣಿನ ಕಲೀರಿ.
ಬಾಳೆಹಣ್ಣಿಂದಲ್ಲ, ಬಾಳೆಕಾಯಿದ.
ಕಡದ ಹಿಂಗ್ ಹೊತ್ಕೊಂಡ್ ಬರ್ತನಲ್ರಿ ಮಬ್ಬ ರೀ.
ಬಾಳೆಕಾಯಿದ ಅಲ್ಲದ, ಬಾಳಿದ.
ಮಬ್ಬ ಮಂದ್ರಿ.
ರೈತರಾಳ.
ಹಿಂಗ್ ಹೊತ್ಕೊಂಡ್ 2013 ರೆಡಿ ಐತಿ ನೋಡ್ರಿ ಅಂಗಿ.
2000, ಹೇಯ್, 2013ರಾಗ ಏನ್ ರೆಡಿ ಆಕೈತಿ?
2013 ಐತಿ ನೋಡ್ರಿ.
ನಾವ್ ಬೆಂಗಳೂರಿಗೆ ಹೋಗಿದ್ದಿಲ್ಲ, ಅವತ್ತು ಬಂದಾರ ಇಂಥ ಕಮ್ಮ ನಂಗಿ ಇವ್ರು.
ತೊಗೊಂಡ್ 13 ವರ್ಷ ಆತ್ ನೋಡ್ರಿ. 13 ವರ್ಷದ ಐತಿ ನೋಡ್ರಿ ಇದು ಅಂಗಿ.
ಏಯ್, ನೋಡಿರ್ತಾರ ಮತ್ತ ಅವ್ರ ವ್ಲಾಗ್ ಎಲ್ಲಾನು.
ಹೌದಾ?
ನಮ್ಮ ಮನೆಯವ್ರದ್ದು ಹೊಟ್ಟಿ ಕರಗಿಸ್ಕೊಲ್ರು ನೋಡ್ರಿ ಅವ್ರು.
ಏ, ನನ್ನ ಮದ್ವ್ಯಾಗ ನಿನ್ನ ಕೊಳ್ಳಿಗ್ ತಾಳಿ ಕಟ್ಟಿನಿಲ್ಲ, ನಿನ್ನ ಕೊಳ್ಳಿಗ್ ತಾಳಿ ಕಟ್ಟುವಾಗಿಂದ ಅಂಗಿ ಇನ್ನ ಐತಿ.
ಎಲ್ಲೈತಿ?
ಒಳಗ. 16 17 ವರ್ಷದ.
18 ವರ್ಷ.
ಹ್ಮ್.
ಏನ್ ಮಾಡಿದ್ರಿ ಸರ್ ಈಗ?
ನೀವು ಪಟ್ ಪಟ್ ಬಡ್ದು ಹೊಡೆದಿರ್ಲಿಲ್ಲ ಸರ್, ಇಷ್ಟ ನಿಮ್ ಕೆಲಸ.
ನೋಡ್ರಿ ನಮ್ಮ ಮಾವಿನಕಾಯಿ ಹೆಂಗದಾವ.
ಈ ಮಳಿ ಆಗಿ ನಮ್ಮ ಮಾವಿನ ಗಿಡದ ಮಾವಿನಕಾಯಿನ ಹಾಳಾದವ್ರಿ.
ಯಾರಿಗ್ ಬೇಕ್ರಿ? ಯಾರಿಗೆ ಬೇಕ್ರಿ ಮಾವಿನಕಾಯಿ?
ಆಸೆ ಹುಟ್ಟಿಸ್ತೀರಂತ ಬೈದಾರ್ ಬಿಡು ಪಾಪ ಮೊನ್ನೆಯವರು.
ನೋಡ್ರಿ ಹೆಂಗದಾವ ನೋಡ್ರಿ ನಮ್ಮ ಮಾವಿನಕಾಯಿ.
ಪಾಪ.
ಒಂದ್ ಹಣ್ಣು ತಿಂದು ಬಿಟ್ರ ಮುಗೀತ್ರಿ, ಹೊಟ್ಟಿನ ತುಂಬಕ್.
ಏ ನಾವೀಗ ಆಚ ಕಡೆ ಹೊಲಕ್ಕೆ ಹೊಂಟೇವಿ. ನಮಗೆ ಬ್ಯಾಸರ ಆಗದತ್ತಿಲ್ಲ ಸದ್ಯಕ್ಕೆ, ಏನು ಕೆಲಸ ಇಲ್ಲ. ನಮ್ಮ ಮನೆಯವ್ರು ಲೋಕಾಪುರಕ್ಕೆ ಹೋಗೋಣ ಅಂತಂದ್ರೆ ಅವ್ರಿಗೇನು ನಾನು ಕರ್ಕೊಂಡು ಹೋಗ್ಬೇಕು, ಅಡ್ಡಾಡ್ಬೇಕು, ನಾನು ಆರಾಮ್ ಖುಷಿಯಿಂದ ಇರ್ಬೇಕು.
ಅಂದ್ರ ಏನ ಎದಕ್ಕ ಕರ್ಕೊಂಡು ಹೋಗುದು ಅಂದ್ರ ಸಂಜೆ ಮುಂದೆ ನಿದ್ದೆ ಹತ್ತೈತಿ.
ಯಪ್ಪ ಅಂಗಿ ನೋಡಿ ಎಷ್ಟು ಚಲೋ ಅಂಗಿನ ಹೆಂಗ್ ಮಾಡ್ಕೊಂಡಾರ ಅದು. ಬಾಳೆ ಕಡ್ದು ಕಡ್ದು ಇಟ್ಕೊಂಡ್ ಬಂದ್ ಬಾಳೆ ಕಲಿ ಏನಾದ್ರೂ ಹೋಗಂಗಿಲ್ಲ ನೋಡ್ರಿ ಅವು. ಕಿಮ್ಮತ್ತಿನ ಅರ್ಬಿ ಹಾಕೊಂಡ್ರ ಮತ್ತೆ. ಏ ಡಬ್ಬಿ ಒಂದು ತಗೊಂಡಿಲ್ಲಪ್ಪ.
ಮತ್ತೆ
ಭಾಳ ದಿನ ಆಗೈತಿ, ಎಲ್ಲೆಲ್ಲಿ ಹೋಗ್ತೇವೆ ಅಂತ ಗೊತ್ತಿಲ್ಲ, ಯಾವ ಕಟ್ಟಿಗೆ ಹೋಗ್ತೇವೆ ಅಂತೇಳಿ ಹೋಗ್ಬರೋಣಂತ. ಅದು ಎಲ್ಲ ಉರ್ಮಲ್ಗತಿ ಭಾಳ ಅಂದ್ರೆ ಭಾಳ ಲುಕ್ಷಣ ಆತು ಈ ಸಲ. ಭಾಳ ಅಂದ್ರೆ ಭಾಳ ಲುಕ್ಷಣ ಆತ. ಏನು ಮಾಡೋದ್ರಿ, ರೈತರ ಜೀವನನ ಹಂಗೆ ನೋಡ್ರಿ. ನೀವು ನಮ್ಮನೆಯವ್ರು ಊಟ ಮಾಡ್ತಾ ಆಟ ಹೊರಗಡ್ತಾರ, ಹಂಗಾಗಿ ಸಿಟ್ಟಿದ್ರು ಮಂದಿ.
ಕಟ್ಲಿ ನೆದನ್ ಕೊಟ್ಟ.
ಪಪ್ಪಿ ಬೇಡ, ಪಪ್ಪಿ ಕಟ್ತಿ ಚಾವಿ ಚಾವಿ ಕಿಲ ಕಿಲ ಪಪ್ಪಿ ಇಲ್ಲ ಇರ ಬರಾಕ್ ಬೇಡ, ಇಲ್ಲ ಇರ ಬರಾಕ್ ಬೇಡ.
ಹ್ಮ್. ಹಾ ಬಾ. ನೀ ನಿಮ್ ಮುಂದಿನ ಮುಂದ್ ಮುಂದೆ ಬರ್ತತ ಒಡ್ನಿ ತಗೋತೀನಿ.
ಇಲ್ಲ ನಾವಿಲ್ಲ ಹೋಗ್ತಿಲ್ಲ, ಕೃಷಿ ಅಂತ ಇಲ್ಲ ಅಲ್ಲಿ ಒಳಗೆ ಕಬ್ನಾಗೇನು ಹೋಗಂಗಿಲ್ಲ.
ತಗೋ ಒಂದ್ ಅರ್ಬಿ ಮುಂದೆ ಯಾರು ಬಂದ್ರ
ಆಗ ಅಲ್ಲೇ ಬರ್ಬೇಕಪ್ಪ. ನೋಡು ಅಂದೇಶ ಅದನ್ನ. ಏಯ್ ಕಚ್ಚೊಳೆ ಮಗಂದ ಹೋಗಿಲ್ಲ ಮಕ್ಕೋ, ಅಲ್ಲೇನ್ ಮಾಡ್ತೀವಿ ಎಷ್ಟು ದೂರ ಬಂದ ಪಪ್ಪಿ. ನಮ್ಮ ಮನೆಯವ್ರು ಯಾವ್ದೋ ಹಂಗ ಬಂದ ಬಿಡ್ತದ. ಪಪ್ಪಿ ಇಲ್ಲ ಮಕ್ಕಳೇ ದೂರಕ್ಕೆ ಸುಮ್ಮನೆ ಯಾಕೆ ಬರ್ತೀವಿ ಅಡ್ಯಾಡ್ಕೊಂತ? ಹ್ಞೂ ಪಪ್ಪಿ ಓಯ್ ಅಲ್ಲಿ ಬ್ಲ್ಯಾಕಿ ನೋಡ್ತಂದ್ರೆ ಬ್ಲ್ಯಾಕಿನೂ ಬರ್ತೈತಿ. ಹೌದು, ನಾ ಇವತ್ತು ಅದಕ್ಕೆ ಏನು ಮಾಡೇನಿ ಇಲ್ಲ,
ಮತ್ತೆ ನುಚ್ಚದಾವ ಚರ್ಚದಾವ ಏನು ಇಲ್ಲ ಇಲ್ಲ.
ನಾನು ಮಾಡಿಲ್ಲ ಅಂದೆ.
ಹ್ಮ್.
ಇದ್ರೊಳಗೆ ಹಾಕ್ಯಾವ ಕೋಳಿ ಪಳಿ. ನಮ್ದು ಇವತ್ತಿನ ದಿನ ಹಿಂಗ ಹೋತ್ ನೋಡ್ರಿ, ಖಾಲಿ ಪೀಲಿ ಮನ್ಯಾಗ ಒಂದಿಟ್ಟು ಜಗಳ ಆತ,
ಇದಕ್ಕೇನು ಕಾಳು ಬೇಡ ರಗಡದಾವ ನುಚ್ಚ.
ಹಂಗೆ ಇರೋದ್ರಿ ನಮ್ಗಲ್ಲ ಮತ್ತೆ. ಹಂಗಾಗಿ ಮೂಡ್ ಎಲ್ಲ ಹಾಳಾಗಿ ಖರಾಬ್ ಹಿಡಿದು ಹೋಗ್ಬಿಡುತ್ತೆ. ಅದ್ರ ಸಂಬಂಧ ಮೂಡ್ ಕ್ಲಿಯರ್ ಮಾಡ್ಕೊಳಕಂತೇಳಿ ಈಗ ಅಡ್ಡಾಡ್ಕೊಂತ ಹೊಂಟೇವಿ ನಾವು. ನೇಚರ್ ನೋಡ್ಕೊಂತ ತಣ್ಣನ ಗಾಳಿ, ಯಾವುದೇ ಕಲುಷಿತ ಇಲ್ಲದೆ ಇರೋ ಗಾಳಿ ಸೇವನೆ ಮಾಡ್ಕೊಂತ ಅಡ್ಡಾಡಿದ್ರೆ ಮೈಂಡ್ ಮತ್ತೆ ಫ್ರೆಶ್ ಆಕೈತಿ. ಈಗ ಖುಷಿಯಿಂದ ಇದ್ದೀವಪ್ಪ ನಾನು ನಮ್ಮ ಮನೆಯವರು. ಮಧ್ಯಾಹ್ನ ಮ್ಯಾಗ ಖುಷಿ ಎಲ್ಲ ಹಾಳಾಗ್ಬಿಡುತ್ತೆ.
ನಾನು ಏನೋ ಒಂಥರ ಇದನ್ನ ಯೋಚನೆ ಮಾಡಿದ್ರೆ ಪಾಪ ನನಗಿಂತ ನಮ್ಮ ಮನೆಯವ್ರಿಗೆ ಹೆವಿ ಟೆನ್ಷನ್. ಆದರೂ ಅವ್ರು ಎಲ್ಲನೂ ಸಹಿಸ್ಕೊಂಡು ಮತ್ತು ಕೆಲಸ ಮಾಡ್ತಾರೆ. ನಾನು ಇನ್ನೂ ಒಂದೊಂದು ಒಂದೊಂದು ಟೈಮಲ್ಲ, ಡೈಲಿನೇ. ಇತ್ತೀಚಿಗಂದರೂ ಒಂದು 5-6 ತಿಂಗಳು ಆತಂತ ಅನಿಸ್ತೈತಿ. ಲಘುನ ಹೇಳ್ಬೇಕಂತ ಅನ್ಸಂಗಿಲ್ಲ, ಏನು ಮಾಡ್ಬೇಕಂತ ಅನ್ಸಂಗಿಲ್ಲ. ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ ಅವರು. ಒಂದೊಂದು ಟೈಮ್ ನನಗೆ ಅನಿಸ್ತೈತಿ, ಪಾಪ ಅಂತ ಅನಿಸ್ತೈತಿ, ನಾನು ಎಷ್ಟೊಂದು ಹಿಂಸೆ ಕೊಡ್ತೇನಿಲ್ಲ, ಎಷ್ಟೊಂದು ಕಷ್ಟ ಕೊಡಾಕತ್ತೇನಿಲ್ಲ ಅವ್ರಿಗೆ ಅಂತೇಳಿ. ಬಟ್ ಸಹಿಸ್ಕೋತಾರೆ. ಬಾ ವೆಂಕಟೇಶ, ನೀರಿನ ಡಬ್ಬಿ ತುಂಬ್ಕೊಂಡೇವಿ. ಯಾಕಂತಂದ್ರ ನೀರು ಕುಡಿಯಾಕ ಬೇಕಲ್ರಿ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ನೀರಡಿಕೆನ ಆಕೈತಿ, ಭಾಳ ಅಂದ್ರೆ ಭಾಳ ನೀರಡಿಕೆ ಆಕೈತಪ್ಪ. ದೂರ ಆಕೈತಿಲ್ಲ, ಗಾಳಿ ಕನಾದ ಗಾಳಿ ಬೀಸ್ತಿರ್ತೈತಿ. ಕಾಣಿಸುತ್ತೆ.
ಬರ್ರಿ, ಆ ಹೊಲಕ್ಕೆ ಹೋಗುಣ್ರಿ ಬರ್ರಿ.
ಬರ್ರಿ, ಹೊಲಕ್ಕೆ ಹೋಗೋಣ.
ದನ ಮೇಸಾಕ್ ಹೋಗುಣ ಬರ್ರಿ.
ಹಾ, ಅಲ್ಲಿ ದನಗಳು ಅದ, ದನಗಳು ಹೊಡ್ಕೊಂಡು ಹೋಗ್ಬೇಕಂತ ಅನ್ಕೊಂಡೇವಿ, ನೋಡ್ಬೇಕು.
ನೀರ್ ತಗೊಂಡ ಒಂದ್ ನಾಲ್ಕು ರೊಟ್ಟಿ ಕಟ್ಕೊಂಡ ದನ ಮೇಸಾಕ್ ಹೊಂಟಿವ್ ನೋಡ್ರಿ. ಇದನ್ನ ನಮ್ ಕಬ್ಬು ನೋಡ್ರಿ, ಅದು ಹೆಂಗೈತಿ.
ಯಪ್ಪ, ನೀರ್ ನಾನು ನೀರ್ ತಗೊಂಡಂತ ಮದುವೆ ಆದ ಹೊಸದ್ರಾಗ ಹೊಸದ್ರಾಗ ಹೊಸ ಯವ್ವ, ದನ ಮೇಯಿಸ್ತಿದ್ದೇವ.
ಹ್ಮ್. ದನ ಮೇಸಾಕ್ ಹೋಗ್ತಿದ್ದೆ.
ದನ ಮೇಯ್ಸಾಕ ಹಚ್ಚಿ ಬಿಡಿತಿದ್ರು ನಂಗೆ.
ಓ
ಭಾಳ ಇದ್ದು ರೀ ದನಗಳು, ಆಕಳು ದನಗಳು, ಉಡಾಳ ಆಕಳು ದನಗಳು,
ಓ, 82ನ 83 ದನ ಇತ್ತು.
ಎರಡು ಎತ್ತುಗಳು, ನಾಲ್ಕೈದು ಆಕಳುಗಳು, ಎಷ್ಟು ಉಡಾಳ ಸುಳೆ ಮಗನು ರೀ ಅನಾಹುತ.
ಹ್ಮ್ ಹ್ಮ್. ತೋ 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 ತೋ.
ಇವ್ರ ಗಾಡಿಗೆ ಹೊಕ್ಕಿದ್ರು ಅವಾಗ.
ಹ್ಮ್.
ಬ್ಯಾಸ್ಗ್ಯಾಗ ಈಗ ಬಿಟ್ಟು ಮೇಸಂಗಿಲ್ಲ. ಅವಾಗ ಊರೂರು ಬ್ಯಾಸ್ಗ್ಯಾಗ ಬಿಟ್ಟು ಮೇಸಬೇಕು ಅವ್ನು ಎಷ್ಟೊತ್ತಿದ್ರು. ಮನ್ಯಾಗಿಂದ ಎಲ್ಲ ಕೆಲಸ ಮಾಡ್ಕೊಂತ ಅಳುನ ಬರ್ತೈತಿ ನನಗೆ ಒಂದೊಂದ್ಸಲ.
ಸುಮ್ಮ ನೀ ಬಂದಾಗ ದನ ಆಗಿದ್ದು.
ಯಾಕಂದ್ರೆ ನಾನು ಅಲ್ಲಿ ಏನು ಮಾಡೇ ಇರಲ್ಲ ಮೊದಲು ಗಂಡ ಮನ್ಯಾಗ ಹೋಗೇನೇ ಇಲ್ಲ ನಾನು ಯಾವಾಗ್ಲಾರ ಅಷ್ಟ. ಹಿಂಗೆ ಈಗ ಸೀಸನ್ ಇಲ್ಲ, ಮಳೆಗಾಲ ಸೀಸನ್ದಾಗ ಕಾಳು ಉರಿದೈತಿದ್ದಾಗ ಆಳುಗಳು ಸಿಗಲ್ಲ ಅಂದ್ರೆ ಯಾರಾದ್ರು ಬೇಕಾದ್ರೆ ಕರ್ಕೊಂಡು ಹೋಗಿದ್ದು ನಾವು ಒಲ್ಲೆ ಅಂತಿದ್ದೆ. ನಾವು ಹೋದ್ರೆ ಮಳಿನೇ ಆಕೈತೆ, ಅಯ್ಯೋ ತಳವಾರ ಮಲ್ಲವ್ವನ ಮಗಳು ಬಂದಾಳ, ಮಳಿ ಆತ್ ನೋಡು, ಅದಕ್ಕೆ ಆಕಿನ ಕರ್ಕೊಂಬರ್ಬಾರ್ದು ಅಂತಿದ್ರು.
ಏನ್ ನೋಡ್ಕೊಂಡು
ಇಲ್ಲೇನೋ ಚೂ ಚೂ ಅಂತಾನ
ಅದ
ಫೋನ್
ಅವಿದ
ಅಲ್ಲಿ ಬಿಟ್ರೆ ಅಲ್ಲಿ ತಕ್ಕ ಹಿಡ್ಕೊಂಬಂತ.
ಈಗ ಇದನ್ನ ಹಿಡ್ಕೊಲ್ಲ ನೀ.
ಇಲ್ಲ, ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ಯಾರು ಬಂದ್ರು ನೋಡ್ರಿ, ನಿಮ್ಮ ರಜೆ ಹುಲಿ ಬಂತ ಬ್ಲಾಕಿ ಮಗನ. ಆಚೆ ಕಡೆ ಹೊಲಕ್ಕೆ ಹೋಗೋದು, ಅದಕ್ಕೆ ಧ್ವನಿ ಕೇಳಿಸ್ತಂದ್ರೆ ಬಂದ ಬಿಡ್ತೈತಿ. ಇಲ್ಲಿ ಪಪ್ಪಿ ಇದೆ ನೋಡ್ರಿ, ನಮ್ಮ ಪ್ರಪಂಚ.
<laughs> Puppy, Blackie, Venkatesha, Rukmini. I Blackie, ಬಾಯ್ಲೇ, ನಾ ಏನೂ ಬರಾಕತ್ತಿಲ್ಲ. <laughs> ಇಷ್ಟು ತೇಕೊಂತ ಬರೋದು ಯಾಕೆ ಬೇಕಾ? ಮೊದ್ಲ ವಯಸ್ಸಿಗ್ಯಾವ ನಿನಗೆ. ಆದ್ರೆ ನಾನು ಯಾಕೆ ಮನ್ಯಾಗಿರಲಿ? ನೀನು ಕೂಡ ಬರೋಕಿ. ನೀ ಎಲ್ಲಿ ಬೇಕಾದಲ್ಲಿ ಹೋಗ. ತಪ್ಪು ತಿಳ್ಕೊ, ಹಿಂಗೆ ರಾತ್ರಿ ಟೈಮ್ ಹಿಂಗೆ ಹೊರಗಡೆ ಟಾಯ್ಲೆಟ್ ಕತಿ ಹೋಗಿರ್ತಿಲ್ಲ, ಅವಾಗ ಬಂದು ನನ್ನ ಮುಂದೆ ಮಕ್ಕೋತತ್ತದು. ನೀರು ಹಸಕ್ಕೆ ಹೋದ್ರೂ ನಾನು ನೀರು ಹಸ್ತೆ, ಆಚೆ ಕಡೆ ಮಡಿಗೆ ಬಿಟ್ಟೆ ಅಂದ್ರೆ ಈಚೆ ಕಡೆ ಮಡಿಗೆ ಮಡಿ ಅಂತೇಳಿ ಇದು ಮುದ್ದು ಮಾಡಕ್ಕೆ ಹೊಕ್ಕೈತಿ. ಅದಕ್ಕೆ ಸೇರ್ಕೆ ಬರಂಗಿಲ್ಲ ನಮ್ಮ ಪಪ್ಪಿ, ಯಾರನ್ನೂ ಸೇರೋದಿಲ್ಲ ಅದು. ಅದು ಜಲಸ್ ಭಾಳ ಐತ್ರಿ ಅದಕ್ಕೆ. ಕಣ್ ಕಂಡಲ್ಲಿ ಹುಚ್ಚು ಹಿಡ್ಕೊಂತ ಹೋಗೋ. ಬ್ಲ್ಯಾಕಿ, ಏನೇನು ಮಾಡಿದ್ಲ ಮಗನ? ಹಾಂ, ಏನೇನು ಮಾಡಿದಿ? ಹಾಂ, ಹ್ಞೂ, ಇಷ್ಟ ನಿಂತ್ನೆಲ್ಲ ಇಲ್ಲಿ ಅದಕ್ಕೆ. ಹೆಂಗೆ ಕುಂತು ನೋಡ್ರಿ, ಇದೊಂದು ಮಕ್ಕೊಂತ ಅದೊಂದು ಕುಂತ. ಹೋಗೋದಿಲ್ಲ ಅಂತ ಗೊತ್ತಾತ ಅದಕ್ಕೆ. ನಾ ಈಗ ಒಂದಿಟ್ಟು ಮುಂದಕ್ಕೆ ಹೋಗ್ಲಿ, ತಾಂಬರ್ದಾವು.
ಇದ್ದೈತಿ ಹಂಗ ಏನು.
ಯಾಕೆ ಅವ್ರೇನು ಮಾಡಕತ್ತ? ಅವ್ರೇ ಹಂಗ್ಯಾಕೆ ಚಿಲ್ಲಾಡಿರತನ?
ಅಲ್ಲ, ಹಂಗ ಊಟ ಮಾಡ್ಯಾರ ಅವ್ರು.
ಹೌದ್ ದೇವಿ, ಯಾರ್ಯಾರ ನೀನು ಅವ್ರ?
ಎಲ್ಲಾರು.
ಆಕೆ ಅಡುಗೆನ ಮಾಡಿ ಇಡಬೇಡ ಅಂತ ಹೇಳಿದ್ರೆ ಮತ್ತೆ ಅಡುಗೆ ಮಾಡಿ ಇಡ್ತಾ ಅಲ್ಲಕ್ಕೆ.
ಅವು ಉಪ್ಪಿನ ಡಬ್ಬಿ, ಖಾರದ ಡಬ್ಬಿ, ಅವು ಎಲ್ಲ ಜೀರಿಗೆ ಡಬ್ಬಿ. ಒಂದು ಡಬ್ಬಿ ನೋಡು ಮುಸ್ರಿ ನೀರು ಐತಿ, ಒಂದು ಡಬ್ಬಿ ನೋಡು ಪಲ್ಯದ ಐತಿ.
ಅವ್ಯಾಕೆ ಕೆಳಗೆ ಬಂದಾವ?
ಎಲ್ಲ ಕುಡಿಯ ಮಿಕ್ಸ್ ನೋಡಿ.
ನೀ ಅಡುಗೆ ಮನೆಗೆ ಹೋಗೇ ಬಂದೇನಿ ಈಗ?
ಹಾಂ, ಈಗ ನೆವ್ಸಾಕ್ ಹೋಗಿದ್ನಿಲ್ಲ ನೋಡಿ.
ಈಗ ಮಕ್ಕೊಂಡಿದ್ದಳ ಹೋಗಿ.
ಉಪ್ಪಿನ ಡಬ್ಬಿ ಐತೆ, ಉಪ್ಪಿನ ಡಬ್ಬಿ ಮಗ್ಲು ಮುಸ್ರಿ ಬಕೆಟ್ ಐತೆ, ಮುಸ್ರಿ ಬಕೆಟ್ ಮಗ್ಲು ತಾಟ್ ಐತೆ, ತಾಟಿನ ಮಗ್ಲ ಅನ್ನದ ಬೋಗಾನಿ ಐತೆ, ಅನ್ನದ ಬೋಗಾನಿ ಮಗ್ಲು ಪಲ್ಯದ ಐತೆ, ಪಲ್ಯದ್ರ ಮಗ್ಲ ಎಣ್ಣೆದು ಐತೆ.
ಎಲ್ಲ ನೋಡ್ಕೊಂಡ ಬಂದಿ.
ಹೆಣ್ಣು ಮಕ್ಳು ಮನ್ಯಾಗಿದ್ದಾಗ ಗಂಡ ಮನೆಗೆ ಹೋಗೋತನ ಎಲ್ಲ ತಾಯಿಗಳು ಅಡ್ಗೆ ಮನೆ ಹೊಳ್ಳಿ ನೋಡ್ಲಿಬಾರ್ದು, ಹಿಂಗೆ ಹಂಗೆ ಇಟ್ಕೋಬೇಕೆಲ್ಲ. ಕಸ ಮುಸುರಿ ಬೇಕಾದಂಗೆ ಸಾಲಿ ಕಲ್ತಾಗ ಶಾನ್ಯಾಕಿ 10 ವರ್ಷ ಸಾಲಿ ಕಲ್ತಿ, ಬೇಕಾದಂಗೆ ನೀ ಹಂಗೆ ಮನೆ ಹೆಂಗೆ ಇಡ್ಬೇಕು, ತಳ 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 ಅನ್ನೋಂಗೆ ಇಡ್ಬೇಕು. ಅದ ಆಚೆ ಕಡೆ ಮನೆಗೆ ಬಂದಾಗ ಎಲ್ಲ ಮಾಡ್ತಿರ್ತಿ ಎಂತ ಚಂದ. ಇಲ್ಲಿ ಬಂದ್ರೆ ಹಿಂಗೆ ಏನಾರ ಮ್ಯಾಲ ನೋಡ್ಬಿಟ್ರ ಪಾರಿವಾಳಕ್ಕೆ ಬಲಿ ಹಾಕಿರ್ತಾರಲ್ಲ, ಹಂಗೈತಿ ಚೀಡ ಮನೆ ತುಂಬ. ದಡಗನ ಹಿಂಗೆ ಮ್ಯಾಲ ಏನಾರ ಕೈಗೆ ಮಾಡ್ರೆ ಕೈಗೆ ಹತ್ಕೊಂಡು ಬರ್ತೈತಿ. ಅದ್ರ ಬಡ್ಡ್ಯಾಗ ಇವ್ರು ಮಕ್ಕೊಂಡಿರ್ತಾರೆ, ಬಾಯಿ ತಕ್ಕೊಂಡ ಅವು ಚೀಡ ಅವ ಹುಚ್ಚು ಇದು ಹೇಳುದು ಮಾಡ್ತಾವ ಹಂಗೆ ಬಾಯಾಗ ಮ್ಯಾಲ.
ನೀರು ಭಾಳ ಸಾಕತ್ ಮತ್ತ್ ಯೂರಿಯಾ ಗೊಬ್ಬರ ಹಾಕಿ ಬಂದ್ವಿ ನೀರು.
ಅದ ಹೆಂಗ್ ತಾಕತ್ತು ಮಲ್ತಿರೋದಲ್ಲ ನೀರು, ನಿಂತ ನೀರು.
ಇಲ್ಲಿ ಕಾಲಾಗ ನೋಡ್ಬೇಕಲ್ಲ ನಾವು. ಜಂಗಲ್ ಟ್ರ್ಯಾಕಿಂಗ್ ಹೊಂಟಿವಿ ನೋಡ್ರಿ, ಜಂಗಲ್ ಟ್ರ್ಯಾಕಿಂಗ್ ನೋಡ್ರಿ. ಇದೆಲ್ಲ ಗುಡ್ಡ ಇದೆ, ಹಿಮಾಲಯ ಗುಡ್ಡ ಇದೆ. ಇವೆಲ್ಲ ಕಾಡು ಬಳ್ಳಿಗಳು ಅದಾವು.
ಇದನ್ನ ಪಲ್ಯ ಮಾಡ್ತಾರಪ್ಪ, ಇದನ್ನ ತಿಂದಿ ನೀನು?
ಹ್ಞೂ, ತಿಂದು ನೋಡ್ ಬಾ. ನೋಡ್ರಿ ಹೆಂಗೈತಿ ನಮ್ಮ ಕಬ್ಬು.
ಇದನ್ನ ಪಲ್ಯ ಮಾಡ್ತಾರೆ.
ಹಾಂ.
ಇದನ್ನ ಇದಕ್ಕೆ ಏನಂತೀನಿ?
ಹ್ಞೂ, ನೋಡಿ ಬಾ.
ಮಾಡ್ತಾರ ಅದನ್ನ ಪಲ್ಯ.
ನಿಂದ್ರ, ಒಂದು ಫೋಟೋ ಹೊಡ್ಕೊಂಡ್ರಿ.
ನಿನಗೆ ಎಷ್ಟು ಲಗುನ ಬಿಸ್ತಲ್ಲ. ಮನ್ ತಿರ್ಗಿಸೆ ತಿರ್ಗಸಾಕತ್ತಾನ, ತಿರ್ಗಿಸೆ ತಿರ್ಗಸಾಕತ್ತಾನ, ಬರನು ಅಲ್ತದ. ಹಂಗ ತೆಗೀದನ ಅದನ್ನ. ನಾ ಪೂರ್ತಿ ಬಿಚ್ಚ ಕಡ್ಯಾಕ ತೆಗ್ದಿದ್ನಿಪ್ಪ. ಮೊನ್ನೆ ಎರಡು ಮೀನು ಬಂದಿದ್ದು, ಈಗ ಏನು ಬರ್ತಾವು?
ನಿನ್ನೆ ಜೀವಂತ ಇದ್ದು ನಾಲ್ಕೈದು ಇದ್ದು.
ಸಣ್ಣ ಮರಿ ಇರ್ಬೇಕೆಲ್ಲ ಸಾಕ್ತಿದ್ವಿ.
ಅವು ನನಗೂ ಇದಾಗ್ಲಿಲ್ಲ ನೋಡಿ.
ಏನು ಮಾಡಿದಿ ಮತ್ತವನು?
ಎಲ್ಲಿ ಸಾಕ್ತಿದ್ದೆ?
ಎಣ್ಣೆಗೆ ಹಾಕಿ.
ಯಾರನ್ನೇ ನಡೀತಿದ್ದು.
ನಡೀತಾವು, ಸಾಯ್ತಾವ ಪಾಪ. ಇಲ್ಲಿ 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 ಬಂದೀವಿ ನೋಡ್ರಿ ನಾವು.
ಇದು ಮಣ್ಣು.
ಹೆಂಗೆ ಕಾಣಿಸ್ತೈತೆ ನೋಡ್ರಿ. ಇದ ನೀರ ನಾವು ಕಬ್ಬಿಗೆ ಹಾಸೋದು, ನಮ್ದಲ್ರಿ. ಮತ್ತು ಇಲ್ಲಿ ಮಾಡೈತಲ್ಲ, ಮಾಡಿದ ಹೊಲಕ್ಕೆ.
ಇಟ್ಟು ನಾವು ನೀರು ದಿವಸ ಇಟ್ಟು ಮೋಟ್ರ್ ಚಾಲು ಇಟ್ಟರು ಒಂದು ನಾಲ್ಕು ಬಾಯಿ ನೀರು ಹಚ್ಬಾರ್ದು.
ಹಾಂ, ಕರೆನಾ? ಹೆಚ್ಚಿಗೇನು ಬರ್ತತಿ.
ಆ ಬಾಟ್ಲಿ ಅಂತೇಳಿ ಕಲ್ಲ, ಸಣ್ಣ ಕಲ್ಲು ಅದಾವಲ್ಲ, ಮೂರು ಕಲ್ಲು ಅದಾವಲ್ಲ.
ಹ್ಞೂ.
ಮೂರು ಕಲ್ಲು ಕಾಣ್ತಿದ್ವು ಅವು.
ಹ್ಞೂ.
ಅವ್ನ ಕಲ್ಲು ಗುರ್ತ ಮಾಡಿದ್ವು.
ಹ್ಞೂ ಹ್ಞೂ.
ಈಗ ದೊಡ್ಡ ಮಳೆ ಬಂದತ್ತಂತೆ, ಚಲೋ ಆತು ಬಿಡಂಗಾರ. ಇವು ಮಾಡಿದ ಹುಳುಗಳು ಎಲ್ಲ ಇಷ್ಟು ಕಟ್ಟಿ ಉರ್ಮಲಿಗೆ ಹತ್ಬಿಟ್ಟವು. ಮಾಡಿದವ್ರಿಗೆ ಲುಕ್ಷಾನ್ ಹಿಂಗೆ ಅದು ಅಂದ್ರೆ ನಾವು ಕೆಟ್ಟ ದೃಷ್ಟಿ ಬಿತ್ತು ಏನಾಯ್ತು. ಎಂಥ ಚಂದ ಬಂದಿದ್ದವು ಇಲ್ಲಿವರೆಗೂ. ಇದಕ್ಕೆ ಔಷಧನ ಇಲ್ಲ ನೋಡ್ರಿ. ಇದಷ್ಟು ಕಸ ಐತಲ್ಲ, ಕಬ್ಬನ ಸುಟ್ಟು ಬಿಡ್ತೈತೆ ನೋಡ್ರಿ. ಎಷ್ಟು ತಾಕತ್ತಿರ್ಬೋದು, ಏಟ್ ಐತೆ ಅದು ಮತ್ತು ನೋಡಾಕ. ಹಿಂಗೆ ಮುರಿದ್ರೆ ಮುರಿತೈತಿ ಇದು. ಹೋತು ಒಂದು ತೆಗದ್ವಿ ಅಂದ್ರೆ, ಇದನ್ನ ಒಂದು ತೆಗದ್ವಿ ಅಂದ್ರೆ ಸಾವಿರ ಏಳ್ತೈತಿ ಇದ್ರ ಹಿಂದೆ. ಎಂಥ ಚಲೋ ಒಡ್ಡುಗಳಂದಿವು. ಮುಂದಕ್ಕೆ ಲಾಭ ಆಕೈತಿ. ಈ ಸಲ ಲಾಭ ಆಗಲಿಲ್ಲ ಅಂದ್ರೆ ಅಂತ ನಾವು ಖುಷಿ ಪಟ್ಟಿದ್ವಿ.